ನಮಸ್ತೆ ನಮಸ್ತೆ, Radha Kannadathi YouTube ಚಾನಲ್ಗೆ ನಿಮಗೆ ಸ್ವಾಗತ. ಬೆಳಗಿನ ಈ ಫಸ್ಟು ನಮ್ಮ ಮನೇಲಿ ಕೆಲಸ ಸ್ಟಾರ್ಟ್ ಮಾಡೋದೇ ಅನ್ನಪೂರ್ಣೇಶ್ವರಿ. ಅಂದರೆ ನಮ್ಮ ಮನೆಯ ಅಡುಗೆ ಮನೆಯ ಅನ್ನಪೂರ್ಣೇಶ್ವರಿ ಅವರಿಂದನೇ ಫಸ್ಟ್ ನನ್ನ ಕೆಲಸ ಸ್ಟಾರ್ಟ್ ಮಾಡೋದು ಬೆಳಗ್ಗೆದ್ದು, ಆಯಿತಾ? ನೋಡಿ, ಅನ್ನಪೂರ್ಣೇಶ್ವರಿ ಅಮ್ಮನ ಪೂಜೆ ಆಗಿದೆ, ಈಗ ಪೂಜೆ ಆಗಿದೆ. ಪೂಜೆ ಸ್ಟಾರ್ಟ್ ಆಗಿದೆ. ಪ್ಲಸ್ ಅಡುಗೆ ಮನೆಯಲ್ಲಿ ಅಡುಗೆ ರುಚಿ ಬಂದಿಲ್ಲ, ಅಡುಗೆ ಚೆನ್ನಾಗಾಗಿಲ್ಲ, ಸೀದೋಯ್ತು, ಅಥವಾ ಏನಾದರೂ ಅಡುಗೆ ಮನೆಯಲ್ಲಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಮರ್ತುಬಿಟ್ಟೆ ಅಂತ ಏನಾದರೂ ನಿಮಗೆ ಫೀಲಿಂಗ್ ಸ್ಟಾರ್ಟ್ ಆದರೆ, ಆ ಥರ ಏನಾದರೂ ಮನ್ಸಿಗೆ ನಿಮಗೆ ಅನಿಸಿದ್ರೆ ಏನು ಮಾಡ್ತೀರಾ ಗೊತ್ತಾ? ನೋಡಿ, ಒಣಗಿದ ಕೊಬ್ಬರಿ, ಒಣಗಿದ ಕೊಬ್ಬರಿ ನಾನು ಹಾಕಿದ್ದೀನಿ ನಾನೀಗ ಆಲ್ರೆಡಿ. ಬೇಕಾದ್ರೆ ನಿಮ್ಗೆ ಮತ್ತೆ ನಾನು ತೋರಿಸ್ಕೊಡ್ತೀನಿ. ಒಣಗಿದ ಕೊಬ್ಬರಿ ನೋಡಿ, ಒಣಗಿದ ಕೊಬ್ಬರಿ. ಓಕೆ, ಒಣಗಿದ ಕೊಬ್ಬರಿ ಪ್ಲಸ್ಸು 5 ಏಲಕ್ಕಿ, 5 ಏಲಕ್ಕಿ, 9 ಲವಂಗ, 5 ಏಲಕ್ಕಿ 9 ಲವಂಗ ಹಾಕಿದ್ರೆ ನಿಮಗೆ ಅಡುಗೆ ಮನೆಯಲ್ಲಿ ತುಂಬ ಪಾಸಿಟಿವಿಟಿ ಸ್ಟಾರ್ಟ್ ಆಗುತ್ತೆ. ಓಕೆ, ನೋಡಿ, ಕೊಬ್ಬರಿ ಹಾಕಿದ್ದೀನಿ ನಾನೀಗ, ಕೊಬ್ಬರಿ ಹಾಕಿದ್ದೀನಿ. ಈಗ ನಾನು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಓಕೆ, ಅಡುಗೆ ಮನೇಲಿ ಏನಾದರೂ ನಿಮಗೆ ನೆಗೆಟಿವ್ ಅನಿಸ್ತಾ ಇದ್ದರೆ, ಆಯಿತಾ, ನೋಡಿ, ಒಂದು ಸ್ವಲ್ಪ ತುಪ್ಪ ಕೊಬ್ಬರಿ ಮೇಲೆ ಹಾಕಬೇಕು, ಆ ಕೊಬ್ಬರಿ ಅಂಟ್ಕೊಳ್ಳುತ್ತೆ. ಓಕೆ, ಕೊಬ್ಬರಿ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅದ್ರ ಜೊತೆಯಲ್ಲಿ ಸ್ವಲ್ಪ ಕರ್ಪೂರ ಹಾಕಿದ್ರೆ ಅಂಟ್ಕೊಳ್ಳುತ್ತೆ ಚಂದ ಹುರಿಯುತ್ತಾಗ. ನನ್ನ ಕಂಪಲ್ಸರಿ ನಾನು ಈ ಕೆಲಸ ಅಡುಗೆ ಮನೇಲಿ ಮಾಡ್ತೀನಿ, ದೇವ್ರ ಮನೆಯಲ್ಲೂ ಕೂಡ ಅಷ್ಟೇ. ನೀವು ಪಾಸಿಟಿವಿಟಿ ಮನೆಯಲ್ಲಿ ಜಾಸ್ತಿ ಆಗಬೇಕು, ಕಿರಿಕಿರಿ ಜಗಳ ಅದು ಆ ಥರ ಏನಾದರೂ ನಿಮಗೆ ಅನಿಸಿದ್ರೆ ದಯವಿಟ್ಟು ಈ ಕೆಲಸ ನೀವು ಮಾಡಿ, ತುಂಬ ಮನೆಗೆ ಕಿರಿಕಿರಿ ಆಗೋದೆಲ್ಲ ನಿಲ್ಲುತ್ತೆ. ಓಕೆ, ನೋಡಿ, ಈಗ ತುಪ್ಪ ಕೊಬ್ಬರಿ ಹಾಕಿದ್ದೀನಿ, ತುಪ್ಪ ಹಾಕಿದ್ದೀನಿ, ಉರಿತಾ ಇದೆ. ನೋಡಿ, ಈಗ 5 ಏಲಕ್ಕಿ ತೋರಿಸ್ತಾ ಇದ್ದೀನಿ. 5 ಏಲಕ್ಕಿನ ಈಗ ಹಾಕಿದ್ದೀನಿ ನಾನು. 5 ಏಲಕ್ಕಿನ ಈಗ ಆ ಕೆಂಡಕ್ಕೆ ಹಾಕಿದ್ದೀನಿ ನಾನೀಗ ಕೊಬ್ಬರಿ ಜೊತೇಲಿ. ನಾನು ಆಗಲೇ ಹಾಕಿದ್ದೆ, ಮರ್ತುಬಿಟ್ಟೆ ನಾನು ವೀಡಿಯೋ ಮಾಡೋದು, ಸುಮ್ಮನೆ ಏನಕ್ಕೆ ಅಂತ ಸುಮ್ಮನಾಗಿದ್ದೆ. ಪ್ಲಸ್ ತೋರಿಸೋಣ, ಪಾಪ ಎಲ್ಲರಿಗೂ ಉಪಯೋಗ ಆಗತ್ತೆ ಅಡುಗೆ ಮನೇಲಿ ಅಡುಗೆನೇ ರುಚಿ ಬರಲ್ಲ ಅಂತಾರೆ. ಮತ್ತು ಮಾಡಿದ ಅಡುಗೆ ಏನೇ ನಾವು ಮಾಡಿದ್ರು ಹೊಟ್ಟೆ ತುಂಬ ಊಟ ಮಾಡಬೇಕು. ಅವರು ಊಟ ಮಾಡಿಬಿಟ್ಟಪ್ಪ ನೆಮ್ಮದಿ ಆಯಿತು ಅಂತ ಅನ್ಬೇಕು. ಆವಾಗ ಅನ್ನಪೂರ್ಣೇಶ್ವರಿ ನಮಗೆ ಕೊಟ್ಟಿರೋ ಆಶೀರ್ವಾದ, ಆ ತಾಯಿ ನಮಗೆ ಕೊಟ್ಟಿದ್ದಾರೆ, ನಮ್ಮ ಮನೆಗೆ ಊಟಕ್ಕೇನು ತೊಂದರೆ ಇಲ್ಲ ಅಂದರೆ ತಪ್ಪಲೆ ತುಂಬ ನಾವು ಅಡುಗೆ ಮಾಡಿದರೂ ಕೂಡ ಊಟ ಮಾಡೋದಕ್ಕಾಗೋದಿಲ್ಲ ನಾವು ಕೆಲವು ಟೈಮಲ್ಲಿ. ಯಾಕಂತಂದರೆ ಅಷ್ಟು ಬೇಗ ಏನೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಏನೋ ಒಂದು ಕಿರಿ, ಏನೋ ಒಂದು ಫೋನ್ ಕಾಲು, ಏನೋ ಒಂದು ಮಾನಸಿಕವಾಗಿ ಒಂಥರ ಹಿಂಸೆ ಅನ್ಸುತ್ತೆ ಆಗ. ಅದಕ್ಕೆಲ್ಲ ಕಾರಣ ನೆಗೆಟಿವಿಟಿ. ಹಾಗಾಗಿ ಪಾಸಿಟಿವಿಟಿ ಬರಬೇಕು ಅಂದರೆ ನೀವು ಈ ಕೆಲಸ ಮಾಡಿ, ನಿಮ್ಮ ಮನೇಲಿ ಖಂಡಿತ ಪಾಸಿಟಿವಿಟಿ ಬರುತ್ತೆ. ಓಕೆನಾ? ಯಾವಾಗಲೂ ಮಾಡಿ, ತೊಂದರೆ ಇಲ್ಲ. ಏನು ಇವತ್ತೇ ಮಾಡಬೇಕು, ಅವತ್ತೇ ಮಾಡಬೇಕು, ಈ ವಾರನೇ ಮಾಡಬೇಕು ಅಂತ ಏನಿಲ್ಲ. ನೋಡಿ, ನಾನು ಲವಂಗ 9 ಲವಂಗ ತೊಗೊಂಡಿದ್ದೀನಿ, 9 ಲವಂಗ ತೊಗೊಂಡಿದ್ದೀನಿ. ಆ ಲವಂಗ ಮುರಿದಿರೋದು ಯಾವುದೇ ಕಾರಣಕ್ಕೂ ತೊಗೊಂಬಾರ್ದು. ಈ ಥರ ಇದಿರಬೇಕು, ಮೊಗ್ಗಿರಬೇಕು. ಲವಂಗದಲ್ಲಿ ಮೊಗ್ಗು ಇದ್ದು ನೀವು ಲವಂಗ ಹಾಕಬೇಕು, ಆಯಿತಾ? ಮೊಗ್ಗಿಲ್ದೇ ನೀವು ಲವಂಗ ಹಾಕೋದ್ರಲ್ಲಿ ಅರ್ಥ ಇಲ್ಲ, ವೇಸ್ಟ್ ಆಗುತ್ತೆ ಅದು. ಮೊಗ್ಗು ಇರಬೇಕು, ಆಯಿತಾ? ನೋಡಿ, ಈಗ ಆ ಮೊಗ್ಗು ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ನೋಡಿ, ಒಂದು ಘಮ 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 ಅನ್ನತ್ತೆ ಮನೇಲಿ, ತುಂಬ ಒಳ್ಳೆಯದಾಗುತ್ತೆ. ದೇವ್ರಿಗೂ ಕೂಡ, ದೇವ್ರ ಮನೇಲೂ ಕೂಡ ನೀವು ಈ ಕೆಲಸ ಮಾಡಿ, ಮತ್ತು ಅಡುಗೆ ಮನೇಲೂ ಈ ಕೆಲಸ ಮಾಡಿ. ಮನೇಲಿ ಏನೇ ನೆಗೆಟಿವ್ ಇದ್ದರೂ ಎಲ್ಲವೂ ಹೋಗುತ್ತೆ, ಮನೆಗೆ ನೆಮ್ಮದಿ ಸಿಗುತ್ತೆ, ಕಿರಿಕಿರಿ ಆಗಲ್ಲ, ಕೂಲಾಗಿ ಆರಾಮ್ಸೆ ಏನೋ ಒಂಥರ ನೆಮ್ಮದಿ ಸಂತೋಷ ಅಂತ ಕಾಣಿಸುತ್ತೆ. ಹಾಗಾಗಿ ನೀವು ಈ ಥರ ಮಾಡಿ. ನೋಡಿ, ಕೊಬ್ಬರಿ ಬೇಯ್ತಾ ಇದೆ. ಅದಕ್ಕೀಗ ನಾನು ಕರ್ಪೂರ ಹಾಕ್ತಾಯಿದ್ದೀನಿ. ತುಪ್ಪ, ಕರ್ಪೂರ, ಕೊಬ್ಬರಿ, ಆಮೇಲೆ ಲವಂಗ, ಯಾಲಕ್ಕಿ ಇಷ್ಟು ನೀವು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅನ್ನಪೂರ್ಣೇಶ್ವರಿ ಅಮ್ಮನ ಪೂಜೆ ಆಗಿದೆ. ಫಸ್ಟ್ ಅವ್ರ ಪೂಜೆ ಆದಮೇಲೆ ನೆಕ್ಸ್ಟ್ ನಮ್ಮ ಮನೇಲೆಲ್ಲ ಪೂಜೆನೂ ಮಾಡೋದು. ಓಕೆ, ಆಯಿತಾ? ಹಾಗಾಗಿ ನೀವು ಪಾಸಿಟಿವಿಟಿ ಬರಬೇಕು ಮನೆಗೆ, ಕಿರಿಕಿರಿ ಆಗಬಾರ್ದು, ಏನೂ ಆಗಬಾರ್ದು ಅನ್ನೋಂಗಿದ್ರೆ ನೀವು ಈ ಕೆಲಸ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಓಕೆ, thank you. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಅನ್ನಪೂರ್ಣೇಶ್ವರಿ ನಿಮಗೆ ಹೊಟ್ಟೆ ತುಂಬ ಊಟ ಕೊಡಲಿ ಎಲ್ಲರಿಗೂ. ಆ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಹೀಗೆ ಇರಲಿ, ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.